ಯಾಕೆ ಗಣೇಶನಿಗೆ ಸಿಂಹನೇ ಐತೆ ಫೋಟೋದಲ್ಲಿ? ಕಣ್ಣು ದೃಷ್ಟಿ ಗಣೇಶನಿಂದೇ ಏನಕ್ಕಾದರೆ ಆ ಕಣ್ಣು ದೃಷ್ಟಿ ಗಣೇಶನಿಂದ ಹಾಕ್ಬೇಕು, ಸಿಂಹ ಏನಕ್ಕೆ ಹಾಕ್ಬೇಕು ಅಂತೇಳಿ.
ಹ್ಞೂ ಹೇಳಿ ಅದು.
ಅಂದರೆ ಅದರಿಂದ ಕಥೆನೇ ಐತೆ ಅದು. ಮೂಕಾಸುರ ಅನ್ನೋ ಒಂದು ರಾಕ್ಷಸನ ಇರ್ತಾನಲ್ಲ, ಅವನ ಹತ್ರ 9 ಗುಣಗಳಿರ್ತವೆ ಅವನಲ್ಲಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಅವನೇನು ಮಾಡ್ತಾನೆ, ಗಣೇಶನಿಗೆ ಡೈರೆಕ್ಟು ಅವರು ಬಂದು ಯುದ್ಧ ಮಾಡೋಕ್ಕಾಗಲ್ಲ. ಈಗ ನಾವೇನು ಹೇಳ್ತೀವಿ, ಮೊದಲು ಸೈನಿಕರು ಕಳಿಸ್ತೀವಿ, ಈ ಥರ ಅದು ಒಂದೊಂದೇ ಒಂದೊಂದೇ. ಅವನು ಒಳಗಡೆ ಒಂದು ಮದ ಅನ್ನೋದು ಒಂದು ರಾಕ್ಷಸನ ಇರ್ತದೆ.
ಹ್ಞೂ ಹ್ಞೂ
ಆ ಮದ ಅನ್ನೋ ರಾಕ್ಷಸನ ಕಳಿಸಿರ್ತಾನೆ.
ಹ್ಞೂ
ಆ ಮದ ಅನ್ನೋ ರಾಕ್ಷಸನ ಕಳಿಸಿದಾಗ ಅದೇನು ಮಾಡ್ತದೆ, ಫುಲ್ ಯುದ್ಧ ಗಣೇಶನಿಗೂ ಇವ್ರಿಗೂ ಯುದ್ಧ ಮಾಡಿ ಮಾಡಿ ಇದಾಗ್ತದೆ. ಆವಾಗ ಗಣೇಶ್ ದೇವ್ರೇನು ಮಾಡ್ತಾರೆ, ಅವ್ರನ್ನೆಲ್ಲ ಸಂಹಾರ ಮಾಡಿ ಆ ಮದ ಅನ್ನೋ ರಾಕ್ಷಸನ ಸಿಂಹ ರೂಪವಾಗಿ ಇದು ಮಾಡ್ಕೊಂತದೆ, ವಾಹನ ಮಾಡ್ಕೊಂತ ರಾಕ್ಷಸ ಅದು.
ಅಂದರೆ ಅದು ರಾಕ್ಷಸನೇ, ಅದು ಸಿಂಹ ಅಲ್ಲ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಿಮಗೂ ನಮಸ್ಕಾರ, ನಮ್ಮ ವೀಕ್ಷಕರಿಗೂ ನಮಸ್ಕಾರ.
ಸೊ ಸಾಮಾನ್ಯವಾಗಿ ಕೆಲವೊಂದು ಒಳ್ಳೆ ಬಿಲ್ಡಿಂಗ್ಗಳು ಹೋದರೂ ಕೂಡ ದೃಷ್ಟಿ ಗಣೇಶ, ಕಣ್ಣು ದೃಷ್ಟಿ ಗಣೇಶ ಅನ್ನೋದನ್ನ ಫಿಕ್ಸ್ ಮಾಡಿರ್ತಾರೆ ಎಲ್ಲ ಕಡೆ.
ಹ್ಞೂ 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 ಹ್ಞೂ
ಆಲ್ಮೋಸ್ಟು ಎಲ್ಲರ ಮನೆಗಳ ಹತ್ರನೂ ಇಡ್ತಾರೆ, ಗೇಟ್ಗಳ ಪಕ್ಕದಲ್ಲಿ ಇಡ್ತಾರೆ.
ಹ್ಞೂ
ದೊಡ್ಡ ದೊಡ್ಡವರು ಮನೆಗಳ ಹತ್ರ ಪಕ್ಕದಲ್ಲಿ ಗೇಟ್ ಎಂಟ್ರಿ ಆಗೋಕ್ಕೆ ಮೊದಲೇ ಪಕ್ಕದಲ್ಲಿ ಒಂದು ಗಣೇಶನ ವಿಗ್ರಹ ಇಟ್ಟು ಪೂಜೆ ಮಾಡ್ತಾರೆ. ಏನಂದರೆ ದೃಷ್ಟಿ ಆಗಬಾರ್ದು, ಯಾರೇ ನೆಗೆಟಿವ್ ವ್ಯಕ್ತಿಗಳ ಮನೆಗೆ ಬಂದರೂ ಅದು ಅಲ್ಲಿಗೆ ಕಟ್ಟಾಗಬೇಕು ಅಂತ ಇದೊಂದು ಆಚರಣೆ ಇದೆ.
ಹೌದು. ಹ್ಞೂ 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 ಹ್ಞೂ
ತುಂಬ ಜನ ಇದನ್ನು ಫಾಲೋ ಮಾಡ್ತಾವ್ರೆ.
ಹ್ಞೂ
ತಿಳಿದು ಇಲ್ಲ ತಿಳಿದಿರೋ ಇದು ನಡೀತಾ ಇದೆಯಲ್ಲ, ಇದ್ರದ್ದು ಒರಿಜಿನಲ್ ವಿಚಾರ ಏನು ಮತ್ತು ಇದು ಎಷ್ಟು ರಕ್ಷಣೆ ಮಾಡುತ್ತೆ ಮನೆಗಾಗ್ಬೋದು, ಮನೆಗೆ ಬಂದು ಒಂದಷ್ಟು ನೆಗೆಟಿವ್ಗಳನ್ನ ತಡೆಯುತ್ತಾ, ಮತ್ತು ನಿಮ್ಗೆ ಇದರಲ್ಲಿರೋ ಅನುಭವದ ವಿಚಾರಗಳು ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು ವಿಚಾರ ತಿಳಿಸಿ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಇನ್ನೊಂದು ಏನಂದರೆ, ಕೆಲವೊಂದು ಕಡೆ ಆ ಒಂದು ಗಣೇಶ ಆ ವಿಗ್ರಹ ಏನಿರುತ್ತೆ, ಇಲ್ಲಾಂದರೆ ಗಣೇಶನದೊಂದು ಫೋಟೋ, ಆ ಫೋಟೋದಿಂದ ಆಲ್ಮೋಸ್ಟ್ ಗಣೇಶನಿಗೆ ಇಲಿ ಬರಬೇಕು, ಇಲಿ ವಾಹನ ಅಂತ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಸಿಂಹ ತೋರಿಸ್ತಾರೆ, ಸಿಂಹ ಯಾವ್ದಾದ್ರು ಗಣೇಶ ಹಿಂದೆ ಇರುತ್ತೆ.
ಹ್ಞೂ
ಸೊ ಇದ್ರದ್ದೆಲ್ಲ ಒಂದು ವಿಚಾರ ಕಂಪ್ಲೀಟಾಗಿ ತಿಳಿಸಿ.
ವೀಕ್ಷಕರಿಗೆ ನಮಸ್ಕಾರ. ಮೊದಲಿಗೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕು ಅಂತಂದಾಗ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀವಿ, ನಮ್ಮ ಸನಾತನ ಧರ್ಮದ್ದು ಗಣೇಶ ವಿಘ್ನೇಶ್ವರ ಆ ಸ್ವಾಮಿನ ತಿಳ್ಕೊಂಡು ಓಂ ಗಂ ಗಣಪತಿಯೇ ನಮಃ.
ಹ್ಞೂ
ಆಮೇಲೆ ಎಲ್ಲ ನಮಗೆ ಒಂದು ವಿದ್ಯೆ ದಾನ ಮಾಡಿರೋಂಥ ಗುರುಗಳು ಹಿರಿಯರದು ಒಂದು ಸ್ಮರಣೆ ಮಾಡಬೇಕು.
ಹ್ಞೂ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾಕಂತಂದರೆ ಈ ಗುರುಗಳು ಅಂತಂದರೆ ಋಷಿಮುನಿಗಳ ತವನಿಂದ ಹಿಡಿದು ಪ್ರತಿಯೊಬ್ಬ ಒಂದು ಅಂದರೆ ವಿದ್ಯಾರ್ಥಿ ಅಂತ ಹೇಳ್ತೀವಿ. ಯಾವುದೇ ಒಂದು ಇವಾಗ ನಾವೇನು ಹೇಳ್ತೀವಿ ಅಂತಂದರೆ ಮಹಾನ್ ಮಹಾನ್ ವ್ಯಕ್ತಿಗಳಿರ್ತಾರೆ ನಮ್ಮ ಸನಾತನ ಧರ್ಮದಲ್ಲಿ.
ಹ್ಞೂ
ಇವಾಗ ಪ್ರತಿಯೊಬ್ಬರೂ ಇವಾಗ ಪಾಂಡವರು ತಗೊಳ್ಳಿ, ಋಷಿಮುನಿಗಳು, ದೈವಗಣಗಳಿಗೂ ಒಂದು ಗುರು ಅಂತ ಹೇಳ್ತೀವಿ. ಗುರು ಆಶೀರ್ವಾದ ಮೇಯ್ನು, ಆಮೇಲೆ ಸ್ವಾಮಿಯವರ ಆಶೀರ್ವಾದ.
ಹೌದು. ಹ್ಞೂ ಹ್ಞೂ
ಯಾಕಂದರೆ ದೇವ್ರು ಕಾಯ್ದಿದ್ರು ಗುರು ಕಾಯ್ತಾನೆ ಅಂತೆ, ಅದೊಂದು ಪದ್ಧತಿ ಐತೆ.
ಹ್ಞೂ ಹ್ಞೂ
ಇದು ನೀವು ತುಂಬ ಒಂದು ಒಳ್ಳೆ ಪ್ರಶ್ನೆ ಇದು.
ಹ್ಞೂ
ಯಾಕಂತಂದ್ರೆ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ರಿ.
ಹ್ಞೂ
ಯಾಕಂದರೆ ಗಣೇಶಂದು ನೀವು ಕೇಳಿದ್ರಲ್ಲ, ಇಲ್ಲಿನೇ ಬರಬೇಕು ಏನು ಹೆಂಗೆ ಅಂತೇಳಿ.
ಹೌದು. ಹ್ಞೂ
ಇದಕ್ಕೂ ಮುಂಚೆ ನಾವು ಇದನ್ನೇ ಆಮೇಲೆ ಹೇಳ್ತೀನಿ ಇದ್ರದ್ದು ಎಲ್ಲನೂ.
ಹ್ಞೂ ಹ್ಞೂ
ಇದು ಏನಾಯಿತು ಅಂತಂದರೆ, ಒಂದು ಮನೆಯಲ್ಲಿ ತುಂಬ ಕಷ್ಟ.
ಹ್ಞೂ
ಕೆಲವರು ನೀವು ಹೇಳ್ದಂಗೆ
ಅಂದರೆ ನೀವು ಯಾವುದೋ ಒಂದು ಕೇಸ್ ಹೋಗಿರೋ ಮನೆ ವಿಚಾರನ ಇದು?
ಅದು ಒಂದು ಮನೆ ಒಳಗಡೆ ಇದು ತುಂಬಾ ಅವ್ರಿಗೆ ಕಷ್ಟ ಆಗ್ತಾಯಿತ್ತು. ಹೆಂಗೆ ಆಗ್ತಾಯಿತ್ತು ಅಂತಂದರೆ, ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಇಲ್ಲಿ ಹೇಳ್ತಾನೆ ಇರ್ತೀವಿ ನಮ್ಮ ವೀಕ್ಷಕರಿಗೆ, ಅಂದರೆ ನಮಗೂ ನಿಮಗೂ ವೈರತ್ವ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೀನು ಬೆಳೀತಾ ಇದ್ರೆ ಅಂತಂದರೆ ನಿನ್ನ ಆಜು ಬಾಜುರಲ್ಲಿ ಇಲ್ಲ ನಿಮ್ಮ ಜೊತೆಯಲ್ಲಿರೋರೇ ಇಲ್ಲಿ ತೊಂದರೆ ಮಾಡಿರ್ತಾರೆ.
ಹೌದು.
ಇಲ್ಲೇನಾಗೈತೆ ಅಂತಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ತೊಂದರೆ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಅವ್ರಿಗೆ ಮಕ್ಳಿಗೆ ಓದೋಕ್ಕಾಗ್ತಾಯಿಲ್ಲ. ಚೆನ್ನಾಗಿ ಒಳ್ಳೆ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಹ್ಞೂ
ಮನೆ ಒಳಗಡೆ ಹೋದರೆ ಅವ್ರಿಗೆ ಆತ್ಮ ಮೈ ಮೇಲೆ ಬಂದಂಗೆ ಆಗ್ತೈತಿ.
ಓಕೆ. ಹ್ಞೂ
ಹಾಂ, ಆಮೇಲೆ ಈ ದೊಡ್ಡ ಮಗಳಿಗೆ ತಪ್ಪಿದ್ರೆ ಚಿಕ್ಕ ಮಗಳಿಗೆ, ಚಿಕ್ಕ ಮಗಳಿಗೆ ತಪ್ಪಿದ್ರೆ ದೊಡ್ಡ ಮಗಳಿಗೆ, ಇದು ಸಮಸ್ಯೆ.
ಹ್ಞೂ ಹ್ಞೂ
ಆಮೇಲೆ ಅವರು ಹಂಗೂ ಕಷ್ಟ ಬಿದ್ದು ಓದಿ ಏನೇನು ಎಕ್ಸಾಮ್ ಬರೀಬೇಕಂದ್ರೆ ಎಕ್ಸಾಮಲ್ಲೇ ಅವ್ರಿಗೆ ಉಸಿರು ಕಟ್ದಂಗೆ ಆಗೋದು, ಈ ಥರ ಸಮಸ್ಯೆ.
ಹ್ಞೂ ಓಕೆ. ಹಾಂ, ವಿಚಿತ್ರವಾಗಿ.
ಆಮೇಲೆ ಅವರು ವಿಚಿತ್ರ. ಆಮೇಲೆ ಉಸಿರು ಕಟ್ದಂಗೆ ಆದಾಗ ಏನಾಗ್ತದೆ, ಒಂದು ಹಾರ್ಟ್ ಪ್ರಾಬ್ಲಮ್ ಥರ ಆಗುತ್ತೆ ಆವಾಗ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಪ್ರತಿಯೊಬ್ಬರಿಗೂ ಕೈ ಕಾಲು ಆಡಲ್ಲ, ಅವ್ರಿಗೆ ಬೀಳ್ದಂಗೆ ಅವ್ರಿಗೆ ಏನಾಗ್ತದೆ ಭಯ ಬರೋದು, ಮತ್ತೆ ಇವ್ರಿಗೆ ಫೋನ್ ಮಾಡೋದು, ಮತ್ತು ಇವ್ರ ತಂದೆ ತಾಯಿ ಕರ್ಕೊಂಡು ಮನೆಗೆ ಬಿಡೋದು.
ಹ್ಞೂ ಹ್ಞೂ
ಅದು ಆಲ್ರೆಡಿ ಅವ್ರಿಗೆ ಮದುವೆ ಮಾಡೋ ವಯಸ್ಸಿದು, ಇಷ್ಟು ದೊಡ್ಡವರು.
ಹ್ಞೂ ಓಕೆ, ಇಷ್ಟು ದೊಡ್ಡವ್ರಿಗೆ. ಹ್ಞೂ
ಆಮೇಲೆ ಅವ್ರು ಏನು ಹೇಳ್ತೀವಿ ಅಂತಂದರೆ, ನಾವು ಅವರು ಇದು ಅವರು ಗ್ರಾಮ ಪಂಚಾಯತಿಯಲ್ಲಿ PW ಅವರು ಅಂದರೆ ರಿಟೈರ್ಡ್ ಆಗಿರ್ತಾರೆ. ಅಂದರೆ ಅವರೆಲ್ಲ ಅಫಿಷಿಯಲ್ ಸರ್ವಿಸ್ ಮುಗಿಸಿ ಅವ್ರು ಇದಾಗಿರ್ತಾರೆ.
ಓಕೆ ಓಕೆ. ಅಂದರೆ ಅವ್ರ ಸರ್ವಿಸ್ ಮುಗಿಸಿ ರಿಟೈರ್ಡ್ ಆಯ್ತಾರೆ. ಹ್ಞೂ ಹ್ಞೂ
ಅಂಥವ್ರ ಮನೇಲಿ ಈ ಥರ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಅವರು ಅಂದರೆ ಬಾಡಿಗೆ ಮನೆಯಲ್ಲಿದ್ದಾಗ ಚೆನ್ನಾಗಿತ್ತು, ಸ್ವಂತ ಮನೆಯಲ್ಲಿ ಹೋದಾಗ ಆ ರೀತಿಯಾಗಿರೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನು ಮಾಡಿದ್ದಾರೆ ಅಂತಂದರೆ ಇದು ಪ್ರಯೋಗ ಮಾಡಿಸ್ಬಿಟ್ಟಿದ್ದಾರೆ.
ಹ್ಞೂ ಓಕೆ.
ಅಂದರೆ ಇವರು ಯಾವಾಗ ಚೆನ್ನಾಗಿ ಬೆಳೀತಾವ್ರೆ, ಸೈಟ್ ತಗೊಂಡ್ರು, ಮನೆ ತಗೊಂಡ್ರು, ಇವರು ಅಭಿವೃದ್ಧಿ ಆಗ್ತಾ ಇದ್ದಾರೆ, ಅಂದರೆ ಉತ್ತರೋತ್ತರವಾಗಿ ಅಂದರೆ ಅಭಿವೃದ್ಧಿ ಬರ್ತಾನೆ, ಜೀವನ ಸಕ್ಸಸ್ ಕಾಣ್ತಾ ಇದ್ದಾರೆ, ಈ ರೀತಿ ಮಾಡ್ತಾ ಇದ್ದಾರೆ.
ಹ್ಞೂ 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 ಜೀವನವನ್ನು ಬೇರೆ ಇವರು ಬೆಳೆಯೋದನ್ನು ಹೊಟ್ಟೆಯವರಿಗೆ ಈ ಥರ ಏನೋ ತೊಂದರೆ ಮಾಡೋರ.
ಅವ್ರಿಗೆ ಹೆಂಗೆ ಸಮಸ್ಯೆ ಅಂತಂದರೆ, ಅವ್ರ ಪಾಪ ಮಗುವಿಗೆ ಹೋದರೆ ಮನೆ ಒಳಗಡೆ ಆಗ್ತಾಯಿಲ್ಲ, ಕತ್ತಿಸ್ಕೋದು, ಮತ್ತು ಏನೋ ದೇಹಕ್ಕೆ ಬಾಧೆ ಆಗೋದು, ಸೂಜಿ ಸುತ್ತದಂಗೆ ಸುತ್ತೋದು, ನಾನು ಇರಬಾರ್ದು, ಸಾಯಬೇಕು ಜೀವನದಲ್ಲಿ, ನನಗೆ ಇನ್ನಿಷ್ಟೇ ನನ್ನ ಕತೆ ಮುಗೀತು ಅಂತೇಳಿ.
ಹ್ಞೂ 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 ಹ್ಞೂ
ಆ ತಾಯಿ ತಂದೆ ಇವಾಗ ಎಂಥವರಿಗೆ ಆಗಲಿ, ಒಂದು ಎತ್ತದವ್ರಿಗೆ ಯಾವ್ದಾದ್ರು ಸಮಸ್ಯೆಗಳು ಇದ್ದೇ ಇರ್ತೈತೆ.
ಹ್ಞೂ ಹ್ಞೂ ಇರುತ್ತೆ.
ಮನೆ ಒಳಗಡೆ ಯಾವ ರೀತಿ ಮಾಡಿದ್ದಾರೆ ಅಂದರೆ ಎಲ್ಲ ಮನೆ ಒಳಗಡೆನೇ ಇಟ್ಬಿಟ್ಟಿದ್ದಾರೆ.
<laughs> ಏನು ಮಾಡಿಟ್ಟಿದ್ದಾರೆ?
ಟೈಲ್ಸ್ ಕೆಳಗಡೆ ಇವ್ರು ಏನು ಮಾಡಿದ್ದಾರೆ, ಒಂದು ಮನೆ ಕಾಂಟ್ರಾಕ್ಟ್ಗೆ ಅಂತೇಳಿ ಕೊಟ್ಟಿದ್ದಾರೆ.
ಹ್ಞೂ
ಇವರು ಆಲ್ರೆಡಿ ಡ್ಯೂಟಿನಾಗ ಇದ್ದಿದ್ದು, ಆ ಡ್ಯೂಟಿನಾಗಿದ್ದು ಇನ್ನೇನು ನಮ್ಮ 5 ವರ್ಷ ಮುಗಿತೈತೆ ಅನ್ನಂಗೆ ಡ್ಯೂಟಿನಾಗ ಇದ್ದಿದ್ದಿವರು.
ಹ್ಞೂ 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 ಹ್ಞೂ
ಅಷ್ಟರೊಳಗಡೆ ಒಂದು ಮನೆ ಒಂದು ನೆಲೆ ಬೇಕೇ ಬೇಕಲ್ಲ, ವಯಸ್ಸಾಗೋದ್ಮೇಲೆ ಇವ್ರಿಗೂ ಒಂದು ಮಕ್ಳಿಗೆ ಒಂದು ಅಭಿವೃದ್ಧಿ ಒಂದು ಮಾಡ್ಬೇಕು. ಪ್ರತಿಯೊಬ್ಬರು ತಾಯಿ ತಂದೆ ಜೀವನ ಇದು.
ಹ್ಞೂ
ಅವರು ಒಂದು ಸೈಟ್ ತಗೊಂಡು ಒಂದು ಮನೆ ಕಟ್ಸೋಣ ಅಂತೇಳಿ ಇವ್ರಿಗೆ ಪ್ಲ್ಯಾನ್ ಮಾಡಿದ್ದಾರೆ.
ಹ್ಞೂ
ಅವ್ರು ಏನು ಮಾಡಿದ್ದಾರೆ, ಸ್ವಂತ ರಿಲೇಷನ್ಗೆ ಕೊಟ್ಟಿದ್ದಾರೆ, ಸಂಬಂಧಕ್ಕೆ ಕೊಟ್ಟಿದ್ದಾರೆ.
ಸಂಬಂಧಕ್ಕೆ ಮದುವೆ ಮಾಡಿದ್ದಾರೆ. ಓಕೆ.
ಅದು ಪ್ರಯೋಗ ಮಾಡಿ ಅವೆಲ್ಲ ಮಾಡಿ ಎಲ್ಲ ಕೆಳಗಡೆ ಹಾಕ್ಬಿಟ್ಟು ಈ ರೀತಿ ಮಾಡಿ ಅವ್ರಿಗೆ ಇದ್ದಿದ್ದು ದುಡ್ಡು ಹೋಯ್ತು, ಮನೆ ಮಗನೂ ಒಬ್ಬ ಇದ್ದಿದ್ದು ಒಬ್ಬ ಮಗ ಅವನು ಮನೆ ಬಿಟ್ಟೋದ, ಹೆಣ್ಮಕ್ಳ ಪರಿಸ್ಥಿತಿ ಹಿಂಗಾಯ್ತು, ಅವ್ರಿಗೆ ಜೀವನದಲ್ಲಿ ಏನು ಆಸೆನೇ ಇಲ್ಲ, ಅವ್ರ ಒಟ್ಟಿನಲ್ಲಿ ಸಾಯಬೇಕು.
ಹ್ಞೂ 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 ಹ್ಞೂ
ದೇಹದ ಮೇಲೆ ಏನೋ ಶಕ್ತಿ ಬರೋದು, ಭೂತಗಳು ಬರೋದು, ದೇವ್ರುಗಳು ಬರೋದು, ಈ ಥರ ಹುಡುಗಿಗೆ
ಹ್ಞೂ ಹ್ಞೂ ಯಾವ್ರಿಗೆ? ಆ ಹುಡುಗಿಗ? ಹಾಂ, ಮಾತಾಡವ ಬಂದು ಕೇಸು.
ಅಯ್ಯೋ ಬೇಜನ್ ಬರೋವು.
ಹಾಂ.
ಈ ಹೆಂಗಾಗ್ಬಿಟ್ಟದೆ ಅಂದ್ರೆ ನಮಗಂತೂ ಆ ಕೇಸ್ ಜೀವನದಾಗ ಸಾಕಪ್ಪ, ಇಂಥ ಒಂದು ಕೇಸ್ ಬಂದ್ಬಿಟ್ರೆ ನಮ್ಗೆ ಈಗ ಸವಸ್ಸನೇ ಬೇಡ ಅಂದ್ಬಿಟ್ಟು ಆ ಥರ.
ಹ್ಞೂ ಹ್ಞೂ
ಆಮೇಲೆ ಅವ್ರ ತಾಯಿಗೇನೆ ಒಂದು 8-10 ಆತ್ಮಗಳು ರಿಯಲ್ ಇದು,
ಹ್ಞೂ. ಸೊ ಮಗಳಿಗೂ ಆತ್ಮ ಸಮಸ್ಯೆ, ತಾಯಿಗೂ ಆತ್ಮ ಸಮಸ್ಯೆ.
ತಾಯಿಗೂ ಆತ್ಮ ಸಮಸ್ಯೆಗಳೇನೆ.
ಓಕೆ.
ಆಮೇಲೆ ಅವರು ಏನು ಮಾಡೋದಿದು ಅಂದ್ಬಿಟ್ಟು ಆ ಅಮ್ಮನಿಗೆ ಹೆಂಗೆ ಮಾಡಿದ್ದಾರೆ ಅಂತಂದರೆ, ಈ ಕಡೆ ಪೂಜೆನೂ ಮಾಡಬಾರ್ದು, ಈ ಕಡೆ ಎದ್ದು ಕೆಲಸನೂ ಮಾಡಬಾರ್ದು, ಈ ಕಡೆ ಅಡುಗೆನೂ ಮಾಡಿಕೊಡ್ಬಾರ್ದು, ನೀನು ಹಾಸಿಗೆನೇ ಇಡಿ, ಹಾಸ್ಪಿಟ್ಲ್ಗೆ ಹೋಗು, ಹಾಸಿಗೆ ಇಡಿ, ಮತ್ತೆ ಹಾಸ್ಪಿಟ್ಲ್ಗೆ ಹೋಗು, ಮಾತ್ರೆ ತಿನ್ನು, ಈ ಥರ ಜೀವನ ಅವ್ರದ್ದು.
ಹ್ಞೂ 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 ಹ್ಞೂ. ಪೇಷಂಟ್ ಮಾಡಿರ್ತಾರೆ. ಹ್ಞೂ ಹ್ಞೂ
ಪೇಷೆಂಟ್ ಮಾಡಿದರು. ಆಮೇಲೆ ಆ ಅಮ್ಮನಿಗೆ ನಾವೆಲ್ಲ ಹೋಗಿ ಅವ್ರಿಗೆಲ್ಲ ನೋಡಿ ಇದಾದಮೇಲೆ ಆ ಕತೆ ಅದು ಲೈವಲ್ಲೇ ನೋಡ್ಬೇಕದು.
ಹ್ಞೂ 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 ಹ್ಞೂ
ನಮಗೆ ಇದು ಅವರು ಅದು ಆಲ್ರೆಡಿ ಅವ್ರ ಅಫಿಷಿಯಲ್ಲು, ಅವ್ರಿಗೇನೆ ಅವ್ರ ಯಜಮಾನ್ರೇ ಭಯ ಬಿದ್ದೋದ್ರು, ಇದೇನು ಗುರುಜಿ ನಮ್ಮ ಲೈಫಲ್ಲಿ ನಾವು ನೋಡಿಲ್ಲ ಇದು ಅಂತೇಳಿ.
ಹ್ಞೂ ಹ್ಞೂ. ಓಕೆ.
ಅವ್ರಿಗೆಲ್ಲ ಕರೆಸಿ ಎಲ್ಲ ಮಾತಾಡಿಸಿ ಕ್ಲಿಯರ್ ಆದಮೇಲೆ ಮತ್ತೆ ಮಗಳಿಗೆ ಹೆಂಗೆ ಮಾಡಿದ್ದಾರೆ ಅಂತಂದರೆ, ಈ ಹುಡುಗಿ ಮದುವೆ ಆಗಬಾರ್ದು, ಸಕ್ಸಸ್ ಜೀವನ ಕಾಣಬಾರ್ದು, ಮತ್ತು ಅಂದರೆ ಅವ್ರಿಗೆ ಅದು ಆಸ್ತಿಗೋಸ್ಕರ ಇವೆಲ್ಲನೂ ಮಾಡಿ ಇದೆಲ್ಲ ಜೀವನ ಹೋಗ್ಬಿಡಲಿ ಅಂತೇಳಿ ಈ ರೀತಿ ಮಾಡಿಸಿ, ಆಮೇಲೆ ಇದನ್ನೆಲ್ಲ ನೋಡಿ ಕರೆಸಿ ಮ್ಯಾಕ್ಸಿಮಮ್ಮು ಇದನ್ನು ಕೆಲವು ವೀಕ್ಷಕರು ಏನು ಹೇಳ್ತಾರೆ ಅಂದರೆ ಕಾಮೆಂಟಲ್ಲಿ 100 ಹೊಡಿತಾರೆ, ಏ ಇವೆಲ್ಲ ಆತ್ಮಗಳು ಸುಳ್ಳು, ಏನು ಹೆಂಗೆ ಇವೆಲ್ಲ ಇಲ್ಲ ಅಂತೇಳಿ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಇವಾಗೆಲ್ಲ ಇಲ್ಲ ಅಂತಲ್ಲ, ನಮ್ಮ ಕೆಲವು ವಿಚಾರಗಳಲ್ಲಿ ನಾವೂ ಒಂದೊಂದು ಟೈಮು, ಯಾಕಂದರೆ ನಾವು ನೋಡಿರ್ತೀವಿ, ಓದಿರ್ತೀವಿ, ನಾವು ಒಂದೊಂದು ವಿಚಾರ ನಾವು ಏ ಇವೆಲ್ಲ ಸುಳ್ಳು, ಹಿಂಗೂ ನಡೀತೈತ ಅಂತ ನಮ್ಮ ಮನ್ಸಿಗೆ ಅನಿಸ್ತಾ ಇರ್ತದೆ.
ಹ್ಞೂ
ಅಲ್ಲಿ ಓದೋಕೆ ಕೆಲವ್ರು ಹೇಳ್ತಾರಲ್ಲ, ನಮ್ಮ ಯಾವಾಗ ದೇಹಕ್ಕೆ ಎಡುವುದಾಗ ರಕ್ತ ಬಂದಾಗ ನಮ್ಗೆ ಅನುಭವ ಆದಾಗೆ ಅದ್ರದ್ದು ಅನುಭವ ಗೊತ್ತಿರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಅಂದವ್ರಿಗೂ ಕೆಲವ್ರಿಗೆ ಗೊತ್ತಿರಲ್ಲ, ನೋಡೋರಿಗೆ ಮಾತಾಡೋರಿಗೆಲ್ಲ ಅದು.
ಸೊ ಯಾವ ಥರದ್ದು ಇಟ್ಟಿದ್ರು ಟೈಲ್ಸ್ ಕೆಳಗಡೆ? ಅಂದರೆ ಟೈಲ್ಸ್ ಹಾಕಬೇಕಾದ್ರೆ ಆಲ್ಮೋಸ್ಟು ಟೈಲ್ಸ್ ನೋಡಿಕೊಂಡೇ ಹಾಕ್ತಾರೆ. ಅದಕ್ಕೆ ಬಿಫೋರ್ ಇದನ್ನು ಹೆಂಗೆ ಇಡ್ತಕ್ಕೆ ಸಾಧ್ಯ, ಹೆಂಗೆ ಇಕ್ಕಿತ್ತು?
ಅಲ್ಲ, ಇದು ಈಗ ಕಾಂಟ್ರಾಕ್ಟ್ ತಗೊಂಡಿದ್ರಲ್ಲ, ಅವ್ರ ರಿಲೇಷನ್ ಎಲ್ಲ ತಗೊಂಡಿದ್ದಿದ್ದು, ಅವರೇನೇ ಮಾಡಿಸಿದ್ದದು.
ಹ್ಞೂ. ಹಾಂ. ಸೊ ಅದನ್ನು ಏನಾದರೂ ಓಪನ್ ಮಾಡಿಸಿದ್ರಾ?
ಆಮೇಲೆ ಲಾಸ್ಟ್ಗೆ ಅದಕ್ಕೂ ಮುಂಚೆ ಸುಮಾರು ಜನನ್ನೆಲ್ಲ ಕರೆಸಿ ಅದನ್ನೆಲ್ಲ ನೋಡಿಸಿ ಇದು ಮಾಡಿದ್ದಾರೆ.
ಹ್ಞೂ
ಯಾರಿಗೂ ಏನು ಕಾಣಿಸೇ ಇರಲಿಲ್ಲ ಅಂತೆ ಅದು ಒಳಗಡೆ ಏನೈತೆ ಹೆಂಗೆ ಅಂದ್ಬಿಟ್ಟು ಅವರು ಪಕ್ಕದವರು ಅವರೆಲ್ಲ ಗೊತ್ತಿದ್ರಂತೆ, ಅವರು ಬಂದು ಇವ್ರಿಗೆ ಕಾಂಟ್ಯಾಕ್ಟ್ ಇರೋರ್ನೆಲ್ಲ ಸರ್ಚ್ ಮಾಡಿದ್ದಾರೆ.
ಹ್ಞೂ ಓಕೆ.
ಸುಮ್ಮನೆ ಅಲ್ಲಿ ನಮ್ಮ ಹತ್ರಕ್ಕೆ ಬರ್ಬೇಕಂದ್ರೆ ಯಾರೂ ಸುಮ್ಮನೆ ಬೇಗ ಬರಲ್ಲ, ಎಲ್ಲ ಕಡೆ ಸರ್ಚ್ ಮಾಡಿ ಲಾಸ್ಟ್ಗೆ ಆಗಲ್ಲ ಅನ್ನೋ ಟೈಮ್ಗೆ ನಮ್ಮ ಹತ್ರಕ್ಕೆ ಬಂದಿದ್ದದು.
ಹ್ಞೂ ಹ್ಞೂ ನೀವು ಹೆಂಗೆ ಪತ್ತೆ ಮಾಡಿದ್ರಿ?
ಆಮೇಲೆ ಏನು ಮಾಡಿದ್ವಿ, ಇದನ್ನೆಲ್ಲ ಕಂಡು ಹಿಡ್ದು ಕ್ಲಿಯರ್ ಮಾಡಿ ಆಮೇಲೆ ದೈವ ಶಕ್ತಿನ ಒಳಗಡೆ ತಗೊಂಡು, ಆಮೇಲೆ ಅವ್ರದ್ದು ಏನಾಗಿತ್ತು ಸಮಸ್ಯೆ ಅಂತಂದಾಗ ಅದು ಮೂರು ದಾರಿದು ಪೆಟ್ಟು ಕೊಡ್ತಾಯಿತ್ತು ಅವ್ರಿಗೆ, ಅದರ ಮನೆಗೆ ದೃಷ್ಟಿ ಹೊಡಿತಾ ಇತ್ತು, ಅಂದರೆ ಮೂರು ದಾರಿದು ಎಫೆಕ್ಟ್ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರೇ ಏನೇ ನಿವಾಳ ಹಾಕಿದ್ರು ಮನೆಗೆ ಎಫೆಕ್ಟು, ಮೂರು ದಾರಿ ಅಂತಂದಮೇಲೆ ಗೊತ್ತಿರ್ತದೆ ನಮ್ಮ ವೀಕ್ಷಕರಿಗೆ, ಆ ರೀತಿ ಸಮಸ್ಯೆ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ನಾವೆಲ್ಲ ಕಂಡಿಡ್ದು ದೈವನ ಒಳಗಡೆ ತಗೊಂಡು ಯಾವಾಗ ನಾವು ಮನೆಗೆಲ್ಲ ಕಟ್ಟು ಹೊಡೆದು ಒಳಗಡೆ ಇರೋಂಥದ್ದೇ ಬೂದಿ ಆಗೋಯ್ತು.
ಓಕೆ. ಹಾಂ ಹಾಂ.
ಆಮೇಲೆ ಅವರು ನಾವು ಹೇಳಿದ್ವಿ, ಅಣ್ಣ ಇನ್ನು ಒಳಗಡೆ ಇರೋದೆಲ್ಲ ಬೂದಿ ಆಗೈತೆ, ನೀವೇನು ಅದ್ರ ಬಗ್ಗೆ ಏನು ಟೆನ್ಷನ್ ತಗೊಂಬೇಡ್ರಿ, ನೀವು ಆರಾಮಾಗಿರ್ರಿ, ಇನ್ನೆಲ್ಲ ಒಳ್ಳೇದಾಗ್ತೈತೆ ಅಂತೆಲ್ಲ ನಾವು ಹೇಳಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಯಾರನ್ನೂ ಗೊತ್ತಿರೋರ್ನೇನೋ ನೋಡ್ಸೋಣ ಅಂದ್ಬಿಟ್ಟು ಅದ್ರ ಆಮೇಲೆ ಅವರೇ ಫೋನ್ ಮಾಡಿದ್ರಂತೆ, ಗೊತ್ತಿರೋರಣ್ಣ ನಮಗೆ ಈಗೆಲ್ಲ ನಿಮ್ಮ ಮನೆ ಏನೋ ಒಂದು ಸ್ವಲ್ಪ ಕ್ಲಿಯರ್ ಆಗೈತೆ ಅಂದರೆ ಇವ್ರಿಗೆ ಯಾವಾಗ ಇವ್ರು ತೆಗಿಬೇಕು ಅಂತ ಬಂದಿದ್ರಲ್ಲ ಇವ್ರ ಪರಿಚಯಸ್ಥರು, ಆಮೇಲೆ ಅವರೇ ಫೋನ್ ಮಾಡಿ, ಇಲ್ಲ ಅಣ್ಣ ನಿಮ್ಮ ಮನೆ ಒಳಗಡೆ ಎಲ್ಲ ಕ್ಲಿಯರ್ ಆಗೈತೆ, ಅಕಸ್ಮಾತ್ ಅದಿರೋ ಜಾಗ ನಾವು ಬೇಕಾದ್ರೆ ತೋರಿಸ್ತೀವಿ ಅಂತೇಳಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ನಾವು ಹೇಳಿದ್ವಿ, ಇನ್ನೇನು ಅದೇನು ತೆಗ್ಸೋದೇನು ಅವಶ್ಯಕತೆ ಇರಿಲ್ಲ, ಅದು ತೆಗಿಸ್ಬೇಕಂತಂದರೆ ತೆಗಿಬೋದು, ಈಗ ಅದೇನು ಅಂಥ ಅವಶ್ಯಕತೆ ಇಲ್ಲ, ಎಲ್ಲ ಬೂದಿ ಆಗೋಗೈತೆ ಅಂತೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಆದರೂ ಅವ್ರ ಮನ್ಸಿಗೋಸ್ಕರ ಸಮಾಧಾನಕ್ಕೋಸ್ಕರ ಆಮೇಲೆ ಅವ್ರೇನೋ ರಿಲೇಷನ್ ಬಂದು ಅದನ್ನು ಅವ್ರು ಗೊತ್ತಿರೋರು, ಅವ್ರ ರಿಲೇಷನ್ ಕಣ್ಣಿಂದೇನೋ ಬಂದು ಎಲ್ಲ ನೋಡ್ತಿ ಎಲ್ಲ ಬೂದಿ ಬೂದಿ ಆಗೋಗಿತ್ತಂತೆ.
ಹ್ಞೂ ಹ್ಞೂ ತೆಗೆದು ನೋಡಿದ್ರಾ?
ತೆಗೆದೆಲ್ಲ ನೋಡಿಸಿ ಮೂರು ತವ ಏನು ಇತ್ತಂತೆ ಮನೆ ಒಳಗಡೆ ಎಲ್ಲ.
ಓಕೆ. ಹ್ಞೂ ಹ್ಞೂ
ಅವ್ರು ಹೇಳಿದ್ರು, ಇಲ್ಲ ಗುರುಜಿ ನೀವು ಹೇಳ್ದಂಗೆಲ್ಲ ಬೂದಿ ಬೂದಿ ಆಗೋಗಿತ್ತು, ನಮಗೇನೆಲ್ಲ ಆರಾಮ್ಸೆ ಐತೆ ಅಂತೇಳಿ ಎಲ್ಲ ಮಾಡಿ ಸೇಫ್ಟಿ ಮಾಡಿ, ಆಮೇಲೆ ಈ ಕಣ್ಣು ದೃಷ್ಟಿ ಗಣೇಶನ ನಾವು ಪ್ಲ್ಯಾನ್ ಮಾಡಿ ಕಣ್ಣು ದೃಷ್ಟಿ ಗಣೇಶನೇ ಹಾಕಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಸಿ ಆವಾಗ ನಾವು ಅದನ್ನು ಕಣ್ಣು ದೃಷ್ಟಿ ಗಣೇಶನ ಮಾಡಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ನೀವೊಂದು ಪ್ರಶ್ನೆ ಕೇಳಿದ್ರಿ, ಏನಂತ, ಯಾಕೆ ಗಣೇಶನಿಗೆ ಸಿಂಹನೇ ಐತೆ
ಹ್ಞೂ ಈ ಒಂದು ಬೊಂಬೆಯಲ್ಲಿ, ಈ ಒಂದು ಫೋಟೋ?
ಬೊಂಬೆಯಲ್ಲಿ ಫೋಟೋದಲ್ಲಿ ಕಣ್ಣು ದೃಷ್ಟಿ ಗಣೇಶಂದೇ ಏನಕ್ಕಾದರೆ ಆ ಕಣ್ಣು ದೃಷ್ಟಿ ಗಣೇಶನಿಂದ ಹಾಕ್ಬೇಕು, ಸಿಂಹ ಏನಕ್ಕೆ ಹಾಕ್ಬೇಕು ಅಂತೇಳಿ.
ಹ್ಞೂ ಹ್ಞೂ ಹೇಳಿ ಅದು.
ಅಂದರೆ ಅದರಿಂದ ಕಥೆನೇ ಐತೆ ಅದು. ಯಾಕೆ ಅಂತಂದರೆ ಸಿಂಹ ಏನಕ್ಕೆ ಹಾಕ್ಬೇಕು ಅಂತಂದರೆ, ಮೂಕಾಸುರ ಅನ್ನೋ ಒಂದು ರಾಕ್ಷಸನ ಇರ್ತಾನಲ್ಲ, ಅವನ ಹತ್ರ 9 ಗುಣಗಳಿರ್ತವೆ ಅವನಲ್ಲಿ.
ಹ್ಞೂ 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 ಹಾಂ ಹ್ಞೂ
ಅವನೇನು ಮಾಡ್ತಾನೆ, ಗಣೇಶನಿಗೆ ಡೈರೆಕ್ಟು ಅವರು ಬಂದು ಯುದ್ಧ ಮಾಡೋಕ್ಕಾಗಲ್ಲ. ಈಗ ನಾವೇನು ಹೇಳ್ತೀವಿ, ಮೊದಲು ಸೈನಿಕರು ಕಳಿಸ್ತೀವಿ, ಈ ಥರ ಅದು ಒಂದೊಂದೇ ಒಂದೊಂದೇ. ಅವನು ಒಳಗಡೆ ಒಂದು ಮದ ಅನ್ನೋದು ಒಂದು ರಾಕ್ಷಸನಿರ್ತದೆ.
ಹ್ಞೂ ಹ್ಞೂ
ಆ ಮದ ಅನ್ನೋ ರಾಕ್ಷಸನ ಕಳಿಸಿರ್ತಾನೆ.
ಹ್ಞೂ
ಆ ಮದ ಅನ್ನೋ ರಾಕ್ಷಸನ ಕಳಿಸಿದಾಗ ಅದೇನು ಮಾಡ್ತದೆ, ಫುಲ್ ಯುದ್ಧ ಗಣೇಶನಿಗೂ ಇವ್ರಿಗೂ ಯುದ್ಧ ಮಾಡಿ ಮಾಡಿ ಇದಾಗ್ತದೆ. ಆವಾಗ ಗಣೇಶ ದೇವ್ರೇನು ಮಾಡ್ತಾರೆ, ಅವ್ರನ್ನೆಲ್ಲ ಸಂಹಾರ ಮಾಡಿ ಆ ಮದ ಅನ್ನೋ ರಾಕ್ಷಸನ ಸಿಂಹ ರೂಪವಾಗಿ ಇದು ಮಾಡ್ಕೊಂತದೆ, ವಾಹನ ಮಾಡ್ಕೊಂತ ರಾಕ್ಷಸ ಅದು, ಸಿಂಹ ಅಲ್ಲ, ಮದ ಅನ್ನೋರು.
ಹ್ಞೂ ಅಂದರೆ ಅದು ರಾಕ್ಷಸನೇ ಅದು, ಸಿಂಹ ಅಲ್ಲ, ಆ ಒಂದು ರೂಪ.
ಯಾಕಂದ್ರೆ ಇವಾಗ ನಾವೇನು ಹೇಳ್ತೀವಿ ನೋಡ್ರಿ, ಒಬ್ಬರಿಗೆ ನಮ್ಮೂರಲ್ಲಿ ನಿಮ್ಮೂರಲ್ಲಿ ಯಾರು ಅವ್ನಿಗೇನು ಮದನಪ್ಪ, ಏನು ದುರಂಕಾರ, ದೊಡ್ಡೋರಿಲ್ಲ ಚಿಕ್ಕೋರಿಲ್ಲ, ಮದನ ಅಣಗಿಸ್ಬೇಕು, ಯಾರು ಬರ್ತಾರೋ ಏನೋ ಅಂತ ನಾವು ಪ್ರಶ್ನೆ ಮಾಡ್ತಾನೆ ಇರ್ತೀವಿ.
ಹ್ಞೂ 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 ಸೊ ಈ ಥರ.
ಪರ್ಫೆಕ್ಟಾ ಊರಲ್ಲಿ, ಹೌದಾ ಇಲ್ವಾ? ಈ ಥರ ಅದು. ಅದಕ್ಕೇನಾಗ್ತದೆ ಅಂತಂದ್ರೆ ಆವಾಗ ಅದು ಯುದ್ಧ ಮಾಡಿ ಇದಾದಾಗ ಆಮೇಲೆ ಲಾಸ್ಟ್ಗೆ ಅದು ಮದ ಅನ್ನೋ ರಾಕ್ಷಸನ ಬಂದು ಸಿಂಹವಾಗಿ ಇದ್ದದ.
ಹ್ಞೂ ಹ್ಞೂ
ಗಣೇಶನಿಗೆ ಏನಾಗ್ತದೆ ಅಂತಂದರೆ ನವಿಲೂ ವಾಹನ ಐತೆ, ಸರ್ಪನೂ ವಾಹನ ಐತೆ. ಈ ಕಥೆಯಲ್ಲಿ ಅದು ಪೂರ್ತಿ ಹಿಸ್ಟ್ರಿ ಹೇಳಿದ್ರೆ ಎಲ್ಲ ವಾಹನನೇ ಅದು.
ಓಕೆ.
ಮಯೂರ ವಾಹನ ಅಂತ ಹೇಳ್ತೀವಲ್ಲ, ಮಯೂರನ ಐತೆ.
ಹ್ಞೂ
ಅಂದರೆ ಗಣೇಶನಿಗೆ ಇದು ಸಿಂಹವಾಗಿ ಬಂದು ನಿಂತ್ಕೊಂತೈತೆ. ಆ ಸಿಂಹ ಮದ ಅನ್ನೋ ರಾಕ್ಷಸ ಬಂದು ಈ ಕಣ್ಣು ದೃಷ್ಟಿ ಗಣೇಶನಿಗೆ ಶ್ರೇಷ್ಠ.
ಹ್ಞೂ ಹ್ಞೂ ಹ್ಞೂ
ಕೆಲವು ನಾವು ನೋಡಿದಾಗ ಏನಾಗ್ತದೆ ಅಂತಂದರೆ ಫೋಟೋಗಳಿಗೆ ಆ ಗಣೇಶನ ಬಂದು ಹಿಂಗೆ ವಾಲ್ಕೊಂಬಿಟ್ಟಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ನಾವು ಕೆಲವು ಫೋಟೋಗಳು ನೋಡಿದಾಗ ಹಂಗಿರಬಾರ್ದು. ನಾವು ಸರ್ಚ್ ಮಾಡಿ ನೋಡಿದಾಗ ಅದು ಡೈರೆಕ್ಟು ಗಣೇಶನೇನು ಇದಾರಲ್ಲ ಈ ಫೋಟೋದಲ್ಲಿ, ಅದು ಲೈವ್ ಹಿಂಗೆ ಎದುರುಗಿರಬೇಕು.
ಹ್ಞೂ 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 ನೇರವಾಗಿರಬೇಕು, ವಾಲಿರಬಾರ್ದು.
ಯಾಕಂದರೆ ಕಣ್ಣು ದೃಷ್ಟಿನ ಆ ನೇರವಾಗಿರಬೇಕು, ವಾಲ ಇರಬಾರ್ದು. ಕೆಲವು ಈ ಇದರಲ್ಲಿ ಹಿಂಗೆ ಗಣೇಶನಿಗೆ ಹಿಂಗೆ ವಾಲ್ಬಿಟ್ಟಿರ್ತದೆ, ಮುಖ ಬಂದು ಹೊಟ್ಟೆಗೆ ಹಾಕ್ಬಿಟ್ಟಿರ್ತದೆ, ಹಂಗೆ ಸ್ಟ್ರೈಟ್ ಇರಬೇಕು.
ಹ್ಞೂ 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 ಓಕೆ.
ಅದಿದ್ದಾಗ ಅದು ಫುಲ್ ಪವರು. ಯಾಕಂತಂದ್ರೆ ಅಂಥ ಮದ ಅನ್ನೋ ರಾಕ್ಷಸನೇ ಸಂಹಾರ ಮಾಡಿ ಆ ಗಣೇಶ ದೇವರು ವಾಹನ ಮಾಡ್ಕೊಂಡಾಗ ಈ ಮನೆಗೆ ಸಿಂಹ ರಕ್ಷಣೆವಾಗಿರ್ತದೆ ಅಂತೇಳಿ ಆ ಸಿಂಹ ಹಾಕಿರೋದು ಗಣಪತಿನ ಕಣ್ಣದೃಷ್ಟಿದಾಗ.
ಹ್ಞೂ ಹ್ಞೂ ಸೊ ಈ ಒಂದು ಗಣಪತಿನ, ಕಣ್ಣು ದೃಷ್ಟಿ ಗಣಪತಿನ ಯಾವ ಒಂದು ದಿಕ್ಕು ಇಲ್ಲ ಯಾವ ಒಂದು ಭಾಗ ಮನೆಯಲ್ಲಿ ಯಾವ ಸೈಡ್ ಇಟ್ಟರೆ ಇದಕ್ಕೆ ಪವರು ಇಲ್ಲ ಒಳ್ಳೆಯದು, ಯಾವ ಥರ ಇದು ಹಾಕೋಬೇಕು ಅಂದರೆ ಎಲ್ಲಿ ಯಾವ ಸೈಡು ಅಂತ ತಿಳಿಸಿ.
ಅಂದರೆ ಮನೆ ಒಳ ಆಚೆಗಡೆ ಹಾಕಬೇಕು. ಅಂದರೆ ಈಗ ಎಲ್ಲಿ ಯಾವ ಸೈಡು ಅನ್ನೋದಕ್ಕಿಂತನೂ ನಮ್ಮದು ಮೇನ್ ಬಾಗಿಲು ಇವಾಗ ಎಲ್ಲಿ ಇರ್ತೈತೆ ಅಂತ ದೃಷ್ಟಿ ಬೀಳೋದು ಮೇನ್ ಅಲ್ಲೇ.
ಹ್ಞೂ ಹ್ಞೂ
ಅಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಆಚೆಗಡೆ ಇಡಬೇಕು
ಬಾಗಿಲಿಗೆ ಲೆಫ್ಟ್ ಸೈಡ್ ಇರಬೇಕಾ ರೈಟ್ ಸೈಡ್ ಇರಬೇಕಾ?
ಅಲ್ಲ ನಿಮ್ಗೆ ಇವಾಗ ಕೆಲವೆಲ್ಲ ನೋಡಿ ಬಾಗ್ಲಿಗೆ ಏನು ಮಾಡಿ ಎಡಗಡೆ ಎಲ್ಲ ಮೇನ್ ಬಾಗಿಲು ಇರ್ತದೆ ಅಲ್ವಾ?
ಹ್ಞೂ ಹ್ಞೂ ಜಾಗ ಇರುತ್ತೋ ಇಲ್ಲೋ ಅಂತ,
ಅಂದರೆ ಜಾಗ ಅದನ್ನು ನೋಡ್ಕೊಂಡು ಇವರು ಜಾಗ ಅನುಕೂಲ ತಕ್ಕದು ಕೆಲಸ ಮಾಡುತ್ತೆ.
ಬಟ್ ಎಲ್ಲಿಟ್ಟರೂ ಕೆಲಸ ಮಾಡುತ್ತೆ. ಹ್ಞೂ
ಯಾಕಂತಂದರೆ ಕೆಲವು ಮಾಟದ ಸಮಸ್ಯೆ ಆಗಲಿ, ಮೋಡಿದ ಸಮಸ್ಯೆ ಆಗಲಿ, ತಂತ್ರಗಳಿಗೂ ವಿದ್ಯೆಗಳಿಗೂ ಮಾಟ ಪೀಡೆ ಪಿಶಾಚಿಗಳಿಗೂ ಪ್ರತಿಯೊಂದಕ್ಕೂ ಅದು ಸಿಂಹ ಬಲವಾಗಿರ್ತದೆ ಅನ್ನೋದು ಒಂದು ಪ್ರತೀತಿ ಐತೆ.
ಹ್ಞೂ
ಆ ಥರ ಕಣ್ಣು ದೃಷ್ಟಿ ಇಟ್ಟಾಗ ತುಂಬ ಒಳ್ಳೆಯದು.
ಹ್ಞೂ
ಮನೆ ಒಳಗಡೆ ಒಂದು ಪಾಸಿಟಿವ್ ಎನರ್ಜಿ ಇರ್ತದೆ, ಮನೆ ಒಳಗಡೆ ದೈವ ರಕ್ಷಣೆ ಇರ್ತದೆ.
ಹ್ಞೂ ಹ್ಞೂ
ಇದು ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಸೊ ಇದೊಂದು ದೃಷ್ಟಿಗಾಯಿತು ಈ ಗಣಪತಿ.
ಹ್ಞೂ
ಕೆಲವೊಂದು ಕಡೆ ದೇವಾಲಯಗಳಲ್ಲೂ ನೋಡ್ತೀವಿ, ಕೆಲವೊಂದು ಮನೆಗಳಲ್ಲಿ ನೋಡ್ತೀವಿ.
ಹ್ಞೂ ಹ್ಞೂ
ಸ್ಪೆಷಲಿ ಕೆಲವೊಂದು ದೊಡ್ಡ ದೊಡ್ಡವರು ಮನೆಗಳ ಹತ್ರ ಆ ಗೇಟ್ ಪಕ್ಕದಾಗೆ ಒಂದು ಸಣ್ಣದು ಗುಡಿ ಮಾಡ್ತಾರೆ, ಒಂದು ವಿಗ್ರಹ ಇಡ್ತಾರೆ ಗಣೇಶಂದು. ಸೊ ಅದ್ರ ಉದ್ದೇಶ ಗಣೇಶನ್ಗೆ ಒಂದು ನಮಸ್ಕಾರ ಹಾಕಿ ಒಳಗೆ ಬರಲ್ಲೇ ಅಂತನಾ, ಇಲ್ಲ ಏನು ಆ ಒಂದು ಪ್ರೊಸೆಸ್ಸು?
ಕೆಲವು ವಿಚಾರಗಳೇನಾಗಿರ್ತವೆ ಅಂತಂದರೆ ಆ ಜಾಗದಲ್ಲಿ ಸ್ವಲ್ಪ ನೆಗೆಟಿವ್ ಇದ್ದರೆ ಈಗ ಕೆಲವು ನಾವೇನು ಹೇಳ್ತೀವಿ, ಜಾಗ ಅಂತೇಳಿ ಡಿಸೈಡ್ ಮಾಡಿದಾಗ, ಇಲ್ಲ ವಾಸ್ತು ಹೆಚ್ಚು ಕಡಿಮೆ ಆದಾಗ, ಇಲ್ಲ ಮತ್ತೆ ಇನ್ನೇನ ಅಲ್ಲಿ ಮಾಟದ ಸಮಸ್ಯೆನ, ಇಲ್ಲ ಅಲ್ಲಿಂದೇನೋ ಸ್ವಲ್ಪ ಕಾರಣಾಂತರಗಳಿರ್ತವೆ, ಆ ಭಾಗದಲ್ಲಿ ಆ ಗಣೇಶನಿಟ್ಟು ಒಂದು ಪೂಜೆ ಮಾಡಿದಾಗ ಅಲ್ಲಿರೋ ದುಷ್ಟಶಕ್ತಿಗಳು, ಇಲ್ಲ ವಾಸ್ತು ಸಮಸ್ಯೆನ, ಇಲ್ಲ ಅಲ್ಲೇನೋ ಸ್ವಲ್ಪ ಕಾಡಾಟಗಳಿರ್ತವೆ, ಅವಕ್ಕೆಲ್ಲ ಒಂದು ಪರಿಹಾರ ಅಂತೇಳಿ ಒಂದು ಗಣೇಶಂದು ಒಂದು ನಾನು ನೋಡಿದ್ದೀನಿ ಆಲ್ಮೋಸ್ಟ್. ಯಾಕಂದರೆ ಮನೆಗಳು ಅನ್ನೋದಕ್ಕಿಂತ ಅಪಾರ್ಟ್ಮೆಂಟ್ಗಳ ಮುಂದೆನೂ ಮಡಗಿರ್ತಾರೆ, ಅಪಾರ್ಟ್ಮೆಂಟ್ಗಳ್ತಾವ ಇಟ್ಟಿರ್ತಾರೆ, ಆಸ್ಪತ್ರೆಗಳಿಗೆ.
ತುಂಬ ದೊಡ್ಡವ್ರ ಮನೆಗಳಲ್ಲಿ ಇಟ್ಟಿರ್ತಾರೆ. ಹಾಂ, ಹೌದು ಹೌದು, ಅಲ್ಲಿ ಇಟ್ಟಿರ್ತಾರೆ. ಆಸ್ಪತ್ರೆಗಳಲ್ಲಿ ಇಟ್ಟಿದ್ದಾರೆ, ಎಷ್ಟೋ ಆಸ್ಪತ್ರೆಗಳು ದೊಡ್ಡ ದೊಡ್ಡ ganapathi ಇಟ್ಟಿದ್ದಾರೆ.
ಅವೆಲ್ಲ ಏನಂತಂದರೆ ಸ್ವಲ್ಪ ಆರೋಗ್ಯ ಬಗ್ಗೆ ಕೊಡಬೇಕು ಮೇನ್. ಆಸ್ಪತ್ರೆಗಳಿಗೆಲ್ಲ ಫಸ್ಟ್ ಗಣೇಶನ, ಯಾಕಂದರೆ ಪ್ರತಿಯೊಬ್ಬರು ನಮ್ಮ ಸನಾತನ ಧರ್ಮ ಗಣೇಶನ ವಿಘ್ನ ಪೂಜೆ ಮಾಡೋದಿದ್ದು ಯಾವುದೂ ಫಲ ಇಲ್ಲ ಅಂತ ಹೇಳ್ತೀವಿ. ಅದಕ್ಕೇ ವಿಘ್ನ ನಿವಾರಕ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅವ್ರೇನು ಮಾಡಿರ್ತಾರೆ, ಕೆಲವು ಅಪಾರ್ಟ್ಮೆಂಟ್ಗಳಾಗ ಮನೆ ಮುಂದೆ ಸ್ವಲ್ಪ ವಾಸ್ತು ದೋಷ ಏನೇನು ಹೆಚ್ಚು ಕಮ್ಮಿ ಆದರೆ, ಆಮೇಲೆ ಮೂರು ಮುಡ್ಕು ಅಂತ ಹೇಳ್ತೀವಿ, ಜಾಗಗಳು ಏನೇನು ಹೆಚ್ಚು ಕಮ್ಮಿ ಆದಾಗ ಆ ಮಡ್ಕಲ್ಲಿ ಈ ಅಪ್ಪನ ಸ್ಥಾಪನೆ ಮಾಡಿದ್ರೆ ಅದ್ರದ್ದು ಸ್ವಲ್ಪ ಇರೋದ್ರಲ್ಲಿ 100ಕ್ಕೆ ಒಂದು 75% 80% ನೀಟಾಗಿರ್ತದೆ ಅನ್ನೋದು ಒಂದು ಪ್ರತೀತಿ ಐತೆ.
ಹ್ಞೂ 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 ಶಾಂತಿ ಆಗುತ್ತೆ.
ಅದು ಮಾಡಿದ್ರೆ ತುಂಬ ಒಳ್ಳೆಯದು.
ಸೊ ಇದನ್ನು ಎಲ್ಲರೂ ಬಳಸ್ಕೋಬೋದು.
ಇದು ಬಳಸ್ಕೊಂಬೋದು.
ಓಕೆ ಓಕೆ. ಸೊ ವೀಕ್ಷಕರೇ, ಯಾಕಂದರೆ ದೃಷ್ಟಿ ಗಣಪತಿ, ಕಣ್ಣು ದೃಷ್ಟಿ ಗಣಪತಿ, ಕೆಲವರು ಎಲ್ಲರೂ ಆರ್ಟಿಸ್ಟ್ಗಳು ದೊಡ್ಡ ದೊಡ್ಡವ್ರ ಮನೆಗಳಲ್ಲಿ ಅವ್ರ ಹೆಸರು ಹೇಳೋದು ಬೇಡ, ಬಟ್ ಇಟ್ಟಿದ್ದಾರೆ. ಹಾಗಾಗಿ ಒಂದು ರೆಗ್ಯುಲರಾಗಿ ಪ್ರತಿಯೊಬ್ಬರೂ ಮನೆ ಮುಂದೆಗಡೆ ಒಂದು ಗಣೇಶಂದು ಒಂದು ಫೋಟೋನೋ ಇಲ್ಲ ವಿಗ್ರಹನೋ ಏನಕ್ಕೆ ಇಡ್ತಾರೆ, ಅದರದ್ದು ಒರಿಜಿನಲ್ ಏನು ವಿಚಾರ, ಸೊ ಇದ್ರ ಬಗ್ಗೆ ಒಂದು ಸ್ಟೋರಿನೂ ಹೇಳಿದ್ರು. ಬಟ್ ಅಲ್ಲಿ ಏನೋ ಬೇರೆ ತೊಂದರೆ ಆಗಿರೋ ಸರಿ ಮಾಡಿ, ಬಟ್ ಅವ್ರಿಗೆ ಪರಿಹಾರ ಇದನ್ನು ಮಾಡ್ಕೊಳ್ಳಿ ಅಂತೇಳಿ raghavendra ಅವರು ಒಂದು ದೃಷ್ಟಿ ಗಣಪತಿನ ಪರಿವಾರ ಕೊಟ್ಟಿದ್ದಾರೆ.
ಅವನ್ನ ನಾವು ಪೂಜೆ ಮಾಡಿಕೊಟ್ಟು, ನಾವು ಪೂಜೆ ಮಾಡಿದ್ವಿ, ಅವ್ರು ನಾವೊಂದು ಇದು ಕೊಟ್ಟಿದ್ವಿ, ಸೇಮ್ ಅದೇ ಥರನೇ ನಮ್ಮ ದೇವಸ್ಥಾನಕ್ಕೆ ಎತ್ಕೊಂಬಂದು ಪೂಜೆ ಮಾಡಿ, ಆಮೇಲೆ ಆ ಫಸ್ಟು ನಾವು ಕೊಟ್ಟು ಹುಬ್ಬಳ್ಳಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಮನೆಗೆಲ್ಲ ಹಾಕಿ ಅದೊಂದು ವಿಡಿಯೋ ಎಲ್ಲ ಮಾಡಿದ್ದೀವಿ.
ಹೌದಾ?
ಅದು ತೋರಿಸಿ, ನಮ್ಮ ವಿಡಿಯೋ ವೀಕ್ಷಕರು ತೋರಿಸಿ.
ಸೊ ಅದನ್ನು ನಾನು ತೋರ್ಸೋಣ ನಮ್ಮ ವೀಕ್ಷಕರಿಗೆ. ಸೊ ಈ ಒಂದು drushti ganapati ಆ ಒಂದು ವಿಚಾರ, ಏನಾದರೂ ಮನೆಯಲ್ಲಿ ಸಣ್ಣ ಪುಟ್ಟ ವಾಸ್ತು ದೋಷಗಳಿದ್ದರೆ ಸೊ ಈ ಫೋಟೋ ನಾವೇನು ತೋರಿಸಿರ್ತೀವಿ ಆ ಫೋಟೋನ ಬಳಸ್ಕೋಬೋದು. ಬಟ್ ಅದಕ್ಕೊಂದು ಪೂಜೆ ರೆಗ್ಯುಲರಾಗಿ ಮಾಡ್ತಾ ಹೋದಾಗ ಮಾಡ್ತಾ ಇದ್ದರೆ ಅಲ್ಲೊಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ, ಅಲ್ಲಿಂದ ನೆಗೆಟಿವ್ಗಳು ಸ್ವಲ್ಪ ಶಾಂತಿ ಆಗ್ತವೆ, ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಒಂದು ಶಾಂತಿ, ಪೀಸ್ ಆಫ್ ಮೈಂಡು ಈ ಥರ. ಸೊ ಇದೊಂದು ಹೆಲ್ಪ್ಫುಲ್ ಜನಕ್ಕೆ, ಇದು ಅನುಕೂಲ ಆಗಲಿ ಅಂತ ಈ ವಿಚಾರ raghavendra ಅವರು ತಿಳಿಸವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.